ಏ ನೀನು ಎಲ್ಲೆಲ್ಲಿ ಬಿಕ್ಕ ಸಾಯಕತ್ತೀನಿ, ನೀರು ತಗೊಂಬಾರ.
ಹಾ ತಂದೆ. ಏನ್ ಅವಸರ ಐತೆನ ಗೌಡ್ರಿಗೆ? ಸಾವಕಾಶ ಊಟ ಮಾಡಬಾರ್ದೇನ?
ನೋಡು, ಈ ಶರಣಪ್ಪ ಗೌಡನ ಸಂಬಂಧ ಒಂದು ದೊಡ್ಡ ಮೇಳನ ಕಾಯಕತ್ತೈತಿ. ಆ ಮೇಳಕ್ಕೆ ನಾನು ಹೋಗ್ಲಿಲ್ಲ ಅಂದ್ರ ಆ ಮೇಳನ ಕ್ಯಾನ್ಸಲ್ ಆಕತಿ.
ಹ್ಮ್, ಗೊತ್ತೈತಿ ನಿಮ್ದು. ಅದೇನ ಸಭಾಮಂಡಳದ ಕಾರ್ಯಕ್ರಮ ಅಂತಂದ ನಂಗ ನಿಮ್ದೆಲ್ಲ ಗೊತ್ತಾಗೈತಿ.
ಏನ್ ತಿಳಿದತ್ ನನಗ? ಹಾ, ನನ್ನ ಸಂಕಟ ನನಗ, ನಿನ್ನ ಸಂಕಟ ನಿನಗ. ನಾನು ಈ ಮನೆಗೆ ಊಟಕ್ಕೆ ಬರಬಾರ್ದು.
ರೀ, ಹಿಂಗ್ಯಾಕ್ ಮಾತಾಡಕತ್ತೀರಿ? ನೀವು ಕಳ್ಕೊಳಕತ್ತಿರೋದು ಬರೀ ಆಸ್ತಿ ಅಂತಸ್ತು ಅಷ್ಟ ಅಲ್ಲ, ಅದ್ರ ಜೋಡಿ ಮಾನ ಮರ್ಯಾದೆ ಹೊಂಟತಿ. ಆಸ್ತಿ ಅಂತಸ್ತು ಹೋದ್ರ ನಾವ್ ಮತ್ತ ಅದನ್ನ ಗಳಿಸ್ಬೋದು, ಆದ್ರ ಮಾನ ಮರ್ಯಾದೆ ಹೋದ್ರ ಗಳಸಕ್ ಆಗಂಗಿಲ್ಲ ರೀ. ಅದ್ ಮೊದಲು ನೀವ್ ತಿಳ್ಕೊರಿ.
ನೀಲ, ಮನಿಗೆ ಬರಬೇಡ ಅಂತ ಹೇಳು, ಬರೆದು ಬಿಡ್ತೇನೆ. ಈಗ ಊಟ ಮಾಡ್ಲೋ ಬ್ಯಾಡೋ?
ರೀ, ನಾ ಹೇಳಿದ್ ತಪ್ಪಾಗೈತಿ. ಮೊದ್ಲು ಊಟ ಮಾಡ್ರಿ, ಸಿಟ್ಟಾಗ್ಬ್ಯಾಡ್ರಿ, ಊಟ ಮಾಡ್ರಿ ಮೊದ್ಲು. ನೋಡ್ರಿ, ನಿಮ್ಗ ಆದಷ್ಟು ಲಘುನ ಆ ಯಮ್ನೂರಪ್ಪನ ಒಳ್ಳೆ ಬುದ್ಧಿ ಕೊಡ್ಲಿ, ಊಟ ಮಾಡ್ರಿ.
ಯಮನೂರಪ್ಪ ಯಮನೂರಪ್ಪ. ಹ್ಮ್
ರೀ ರೀ, ನನ್ ತಪ್ಪಾಗೈತಿ, ಇರ್ಲಿ, ಊಟ ಮಾಡ್ರಿ. ಸಾರ್ ಹಾಕ್ಲೇನ?
ಹ್ಮ್ ಹ್ಮ್ ಸಾರ್ ಹಾಕು,
ಸರಿ ಸರಿ.
ನಡಿ ಒಳಗ.
ಸೊಪ್ಪ
ಇವ್ರನ್ನ ಎಷ್ಟು ಹದ್ದು ಬಡ್ನೆಗಿಸ್ಕೋಬೇಕು, ಇಲ್ಲ ಅಂದ್ರ ನಮ್ಮ ಮಾತ ಕೇಳುದಿಲ್ಲವು. ಹೆಂಗೈತ್ ನನ್ನ ಐಡೆ? ಇಲ್ಲ ಅಂದ್ರ ಜಾತ್ರೆ ಮಂಗ್ಯನ ಮಾಡಿ ಕೈ ಬಿಡ್ತಾರ ಅವರು. ನಂದು ಇದ ಗತ್ತು ಕಲೀರಿ, ಆಯ್ತಲ್ಲ? ಹಾ.
ನನ್ನ ಭಕ್ತರ ಕಷ್ಟ ಪರಿಹಾರ ಮಾಡ್ಬೇಕಾದ್ರ ನಾನು ಆ ಶರಣಪ್ಪ ಗೌಡನ ಕಾಡಾಕ ಬೇಕು, ಅವಂಗ ಚಡಿ ಹೇಟ್ ಹಾಕಾಕ ಬೇಕು. ಆ ಚಡಿ ಹೇಟ್ ನೋಡಿ ನನ್ನ ಮಗಳ ಮರಗಬೇಕು. ಈಗ ನಾ ಏನು ಮಾಡ್ಲಿ? ಹಾ.
ಯಪ್ಪ ಸೌಕಾರ, ಹೊಟ್ಟೆ ಹಸ್ತತಿ, ಒಂದ್ ಹತ್ತು ರೂಪಾಯಿ ಇದ್ರೆ ಕೊಡೋ ಸೌಕಾರ. ಒಂದ್ ರೂಪಾಯಿ ಐದ್ ಪೈಸಾ ಒಂದನೇ. ಯಪ್ಪ ಸೌಕಾರ, ಹೊಟ್ಟೆ ಹಸ್ತತ.
ಅಲ ಅಲ ತಿರುಕ ನನ್ನ ಮಗನ, ಆ ಕಂಟು ಪೂರ್ತಿ ತಿಂದಾರ್ಗತೆ ಡೊರ್ಕಿ ಹೊಡಿತೀದಿ, ಕೈ ತುಂಬ ರೊಕ್ಕ ಎನಸ್ತಿದಿ. ಆ ಮತ್ತ ಮ್ಯಾಗ ಮೂರ್ ದಿವ್ಸ ಕೂಳ ತಿಂದಿಲ್ಲ ಅಂತ ಹೇಳ್ತಿದಿ. ಕೂಳ್ ತಿನ್ಲಾರ್ದ ಡೊರ್ಕಿ ಬರ್ತಾವನ? ಹೌದಪ್ಪ ತಿರ್ಕಪ್ಪ.
<laughs> ಗಾಳಿ ಕುಡಿದು ಹೊಟ್ಟಿ ತುಂಬಿಸ್ಕೊಂಡು ಡೇಗಪ್ಪ ಇದು.
ತಿರ್ಕಪ್ಪ, ಕಿಶೆದಾಗ ರೊಕ್ಕದಾವು, ಹಂಗ ಉಪವಾಸ ಇರುದು ಯಾವ ಲೆಕ್ಕಪ್ಪ?
ಈ ರೊಕ್ಕ ಒಂದು ಒಳ್ಳೆ ಕೆಲ್ಸಕ್ಕೆ ಬೇಕಾಗೈತಪ್ಪ, ಅದಕ್ಕ ಕೂಡ್ಸಾಕತ್ತೇನಿ.
ಹಂಗಾರ ತಿರ್ಕಪ್ಪ, ಒಂದು ಕೆಲಸ ಮಾಡು. ನನಗೂ ಒಂದು ಒಳ್ಳೆ ಕೆಲಸಕ್ಕ ರೊಕ್ಕ ಬೇಕಾಗ್ಯಾವ. ಮತ್ತ ಅದ ರೊಕ್ಕ ನನಗೆ ಯಾಕೆ ಕೊಡಬಾರ್ದು? ಬೇಕಾದ್ರ ನಾಳೆ ಕೊಟ್ಟು ಬಿಡ್ತೀನಿ ರೊಕ್ಕ.
ಹ್ಮ್,
ಹಾಂ,
ಒಳ್ಳೆ ಕೆಲ್ಸಕ್ಕೆ ಹೌದಲ್ಲ?
ಒಳ್ಳೆ ಕೆಲಸಕ್ಕಂತ ಕೇಳಾಕತ್ತೀನಿ ನಿನಗೆ.
ಹಂಗಾರ ನೋಡು, ಆ, ನಾಳೆ ಎಷ್ಟೊತ್ತಿದ್ರು ಕೊಟ್ಟು ಬಿಡ್ಬೇಕಾ? ತಗೋ, ನಾಳೆ ಗುರುವಾರ ಐತಿ ಅನ್ಪ, ನಾನು ಯಮನೂರ್ ಹಳ್ಳಕ್ ಹೋಗ್ಬೇಕು. ಹ್ಮ್,
ಆತು, ನಾಳೆ ತಪ್ಸೋದಿಲ್ಲ, ಇಷ್ಟತ್ನ್ಯಾಗ ಕೊಟ್ಟು ಕಳಿಸ್ಬಿಡ್ತೀನಿ. ಅಂದಂಗ ನೀನು ಯಾರು? ನಿನ್ನ ಹೆಸರೇನು? ನೀನ್ಯಾಕೆ ಯಮನೂರ್ ಹಳ್ಳಕ್ಕೆ ಹೋಗ್ಬೇಕ?
ನನ್ನ ಹೆಸರು ಯಮನಪ್ಪ ಅಂತೇಳಿ.
ಹ್ಮ್ ಹ್ಮ್
ನಾಳೆ ಬೇಸ್ತಾರ ಯಮನೂರಿಗೆ ಸಾಕಷ್ಟು ಮಂದಿ ಭಕ್ತರು ಬರ್ತಾರ. ನಾನ ಅಲ್ಲಿರ್ಲಿಕ್ಕಂದ್ರೆ ಹೆಂಗ? ಅಲ್ಲಿ ನಮ್ಗೆ ಉಣ್ಣಾಕ್ ಸಿಗತ್ತ, ತಿನ್ನಾಕ್ ಸಿಗತ್ತ, ಕೈ ತುಂಬ ರೊಕ್ಕ ಸಿಗತ್ತ. ನೋಡು, ಮಗ್ಗಲ್ದಾಗ ಇಲ್ಲೇ ನನ್ನ ಮಗಳ ಮನೆ ಇತ್ತು, ಈ ಊರಾಗೇನಪ್ಪ, ಅದಕ್ಕೆ ಹೋಗಿದ್ಯಾ?
ಹೋಗ್ಲಿ ಬಿಡು. ನಿನ್ನ ಕತೆ ತಗೊಂಡ ನಾ ಏನು ಮಾಡಲಿ? ಹ್ಮ್ ಮತ್ತ ನಾಳೆ ಇಷ್ಟೊತ್ನ್ಯಾಗ ನಿನ್ನ ರೊಕ್ಕ ಕೊಟ್ಟು ಬಿಡ್ತೀನಿ, ಮ್ಯಾಲೆ ಸ್ವಲ್ಪ ಬಡ್ಡಿನೂ ಹಾಕಿ ಕೊಡ್ತೀನಿ.
ಹ್ಮ್,
ಮತ್ತೆ ನೀನು ಇಲ್ಲೇ ಇರ್ಬೇಕಾ?
ಮುಖನ್
ಈಗ ಮೂಕನ ಕೈಯಾಗ ಬುತ್ತಿ ಕೊಟ್ಟು ಕಳಿಸ್ತೀನಿ, ಆತಲ್ಲ? ಹ್ಮ್. ಏ ಮೂಕ ನಡಿಲಿ. ಹಾ.
ಗೌಡಪ್ಪ, ತಪ್ಪಿಸ್ಬೇಡ ಮತ್ತ. ನಗರ.
ಈ ಮುಖಗಿರೋ ಬುದ್ಧಿ ಇವರು ಮಾಲಕಗಿಲ್ಲ. ಇವತ್ತ ಬೇಸ್ತಾರ. ಈ ಯಮನಪ್ಪಗ ನನ್ನ ಮಗಳ ನೀಲವ್ವ ಖರ್ಚಿಕಾಯಿ ಮಾಡಿ ಕಳಿಸ್ಯಾಳ. ಅನ್ನಪೂರ್ಣೇಶ್ವರಿ ಶರಣ. ಹ್ಮ್ ಬಾ ಶರಣಪ್ಪ ಗೌಡ, ಮಾತು ಕೊಟ್ಟಂಗ ನನಗ ರೊಕ್ಕ ಕೊಡಾಕ್ ಬಂದಿರ್ಬೇಕು ಯಾಕಪ್ಪ ನೀನು? ಬಹಳ ಚಲೋ ಆತ್, ತಾ ನನ್ ರೊಕ್ಕ.
ಎಲ್ಲಿ ಎಲ್ಲಿ ಕೊಡ್ತಿ ರೊಕ್ಕ? ಗಟ್ಟಿ ಬಡದ್ರು ನನ್ನ ಹತ್ರ ಹತ್ತು ಪೈಸೆ ಇಲ್ಲ, ಎಲ್ಲಿಂದ ಕೊಡ್ಲಿ?
ತಲೆಯವನ ಹಿಂಗಂದ್ರೆ ಹೆಂಗಪ್ಪ? ನಾಳೆ ತಂದು ಕೊಡ್ತೇನೆ ಅಂದಿದ್ದಿ. ಹೇ, ನಾನು ಯಮನೂರಪ್ಪಗೆ ಹೋಗ್ಬೇಕು, ಅದಕ್ಕೆ ರೊಕ್ಕ ಬೇಕು ನನಗ.
ಹೋಗಲ್ಲ, ನಿನಗ್ಯಾರ ಬೇಡ ಅಂದಾರ? ಹ್ಮ್ ನನಗ ಸೌಡು ಸಿಕ್ಕಾಗ ತಂದು ಕೊಡ್ತೇನೆ, ನೀನಿದ್ದಲ್ಲೇ ಈಗ ಹೋಗು.
ಹಿಂಗಂತೀಯ? <laughs> ಆತು. ಇಲ್ಲೋಡು ಶರಣಪ್ಪ ಗೌಡ, ನೀನು ನಾ ಇದ್ದಲ್ಲಿಗೆನ ದೀಡ ನಮಸ್ಕಾರ ಹಾಕೊಂತ ಬಂದ ನನ್ನ ರೊಕ್ಕ ನೀ ಕೊಟ್ಟು ಹೋಗ್ಬೇಕಾಗತ್ತ, ನೆನಪಿಟ್ಟು. ಆತು, ನೀ ಹೇಳಿದಂಗ ಆಗ್ಲಿ.
ಸತ್ಯವಾಗಲು ಆ ಆ ನಿನ್ನ ಯಮನೂರಪ್ಪನ ಮೇಲೆ ಆಣೆ ತಂದು ಕೊಡ್ತೇನೆ ಆಳ, ಈಗ ಹೋಗ್.
ಅಂತೂ ಯಮುನೂರಪ್ಪನ ಮ್ಯಾಲ ಆಣಿ ಹಾಕಿದ್ಯಲ್ಲ. ಹ್ಮ್, ಆಗ್ಲಿ, ನಿನ್ನ ಮಾತ್ನೆಂತ ನಡೀಲಿ. ಆದ್ರ ಬಾಳ ಹುಷಾರಿ ಜ್ವಾಕಿ, ಯಮನೂರಪ್ಪನ ಆಣಿ ಹಾಕಿಯ ಲಘುನ ತಂದು ಕೊಡು.
ಆತ್ ಹೋಗೋ.
ಆ.
ಯಾವಲೇವ ಅಲ್ಲಿ ಕುಂತ್ರು ಅಲ್ಲಿ ಕಾಡಿದಿ, ಉಪ್ಪಿನಕಾಯಿ ತಂದು ಕೊಟ್ರು ಉಪ್ಪಿನಕಾಯಿಗೂ ಗಂಟು ಬಿದ್ದಿ, ಸೌತಿಕಾಯಿ ತಂದು ಕೊಟ್ರೆ ಸೌತಿಕಾಯಿಗೂ ಗಂಟು ಬಿದ್ದಿ, ಯಾ ಇದ್ ಮೇಲೆ ಗಂಟು ಬಿದ್ದಿಲ್ಲ ಯಾರ್ಲೇ ನೀನು?
ಅಮ್ಮ ಗೌಡ್ರ, ಗೌಡ್ರ, ನಿಮ್ಮ ಮನೆ ತೋರಿಸ್ರಿ ನನಗೆ ಒಂದಿಟ್ಟ.
ಹೇಳ ಹೇಳ. ಏಯ್, ನಮ್ಮನೆ ತಗೊಂಡು ಏನ್ ಮಾಡ್ತಲೇ ಯಾರಮ್ಮ?
ಗೌಡ್ರ, ನಿಮ್ಮ ಮನೆ ತೋರಿಸ್ರಿ ನನಗ.
ನಮ್ಮನೆ ತಗೊಂಡು ಏನ್ ಮಾಡ್ತಿಲಿ? ಯಾರು ನೀನು?
ಗೌಡ್ರ, ನಿಮ್ಮ ಮನಿ ಬಾಜುಕಿ ಏನೈತಲ್ರಿ, ಬಾಜು ಮನಿ ರೀ, ಅದು ಮನಿನ ನಮ್ದು ನೋಡ್ರಿ.
ಓ, ನೀನಲ್ಲೇ ಹುಚ್ಚ.
ನಾ ನಾನ ರೀ ಗೌಡ್ರ.
ಇದು ನಮ್ಮನೆ, ಬಾಜು ಇರೋದ ನಿನ್ ಮನೆ.
ಹ್ಞೂ ರೀ. ಹೌದನ ರೀ?
ಹಾ, ಸೀದಾ ಹೋಗ್ ಬೈ.
ಆಯ್ತು. ಏನಂತ್ರಿ?
ನಮ್ಮವ್ವ ಹೊರಗೆ ಕುಂತಾಳ, ಕಿಸೆ ಚೆಕ್ ಮಾಡಿದ್ಲ ಅಂದ್ರೆ ಹೂ ಏರಿಸ್ತಾಳ.
ಹೌದನ ರೀ? ಹೌದನ ರೀ?
ಇದನ್ನ ತಗೋ, ಹಂಗ ಹೋದ್ರ ಮರ್ಯಾದೆ ಇರುದಿಲ್ಲ.
ಹಾಂ ಹಾಂ ಹೌದು
ಇದನ್ನ ತೊಗೊಂಡು ಹೋದ್ರ ಮರ್ಯಾದೆ, ಇದು ಮರ್ಯಾದಸ್ತರದಿದು.
ಹಾಂ ಹಾಂ ಆಯ್ತು, ಓಕೆ.
ಹೋಗು, ಆರಾಮ್ ಹೋಗು. ಹ್ಮ್, ಕೊಡು ಸಾಯ್. ಆಯ್ತು ಆಯ್ತು.
ಹೊಡ್ದು ಹೋದ.
ನಡಿ, ನಡಿ.